ದೇಶದ ಭವಿಷ್ಯ ಏನಾಗುತ್ತೆ ದೇಶದೇ ಹೋಗ್ತದೆ ಹೋಗಿ ಹೋಗ್ತದೆ ಅದಕ್ಕೆ ತೊಂದರೆ ಇಲ್ಲ ಅನೇಕ ಆಪತ್ತುಗಳಿದ್ದಾವೆ ಅದೇ ಬಂದೆ ಹೇಳಿದ ಭೂಕಂಪಗಳಾಗ್ತವೆ ಮೊನ್ನೆ ಫಾರಿನ ಕಡೆ ಮಳೆ ಜಾಸ್ತಿ ಆಗ್ತದೆ ಇಲ್ಲೂ ಉತ್ತರದಲ್ಲಿ ಮಳೆ ಅಂತೇಳಿರೋದು ಹಾಗಾಗ್ತದೆ ದೊಡ್ಡ ದೊಡ್ಡ ಗಳಿಗೆ ಆಪತ್ತು ಇದೆ ತೊಂದರೆಗಳಿದ್ದಾವೆ ಭೂಕಂಪಗಳಾಗಂಥದ್ದು ಆಹಂಕಾರಗಳಾಗ್ತದೆ ರಾಜಕೀಯ ಅಸ್ಥಿರತೆ ಉಂಟಾಗ್ತದೆ ಅವರಿಗಿರೋದೇ ಪ್ರಾಕೃತಿಕವಾಗಿ ದೋಷಿಗಳು ಇರ್ತದೆ ರಾಜಕೀಯ ಅಸ್ಥಿರತೆ ಅಂದ್ರೆ ಅವ್ರು ಸ್ವಲ್ಪ ಬಿಡಿಸ ಹೇಳಿದ್ರೆ ಹೆಂಗಿರುತ್ತೆ ನೀವು ಅನುಭವ ನಮಗೆ ಗೊತ್ತಾಗಲ್ಲ ಯಾವ ರೀತಿ ರಾಷ್ಟ್ರ ರಾಜಕೀಯದಲ್ಲಿ ಅಸ್ಥಿರತೆ ಅಸ್ತಿರತಕ್ಕಂಥ ಎರಡರಲ್ಲೂ ಇದೆ ರಾಜ್ಯದ ರಾಷ್ಟ್ರ ರಾಜ್ಯ ಎರಡರಲ್ಲೂ ಅಸ್ಥಿರತೆ ಕಾಣುತ್ತೆ ಎಲ್ಲ ಕಡೆ ಈ ನಮ್ಮ ಅವರವರು ಧರ್ಮ ಅವ್ರಿಗೆ ದೊಡ್ಡದು ಇದು ಭಾರತದಲ್ಲಿ ಶಕ್ತಿದಾರು ಜಾತ್ಯತೀತವಾದ ಇದೆ ಮತ್ತೆ ಅವರ ಧರ್ಮ ನೋವಾದಾಗ ಅವರು ವ್ಯಕ್ತಪಡಿಸೋದೇ ಸಹಜ ಅದು ತಪ್ಪೇನಲ್ಲ ಅದ್ರ ಬಗ್ಗೆ ನಾವು ಯಾವುದೇ ಪರವಿಡೋದು ಹೇಳುವಂಥದ್ದೇನು ವಿಚಾರನ ಒಂದು ಒಂದು ಎಲ್ಲ ದೇಶಕ್ಕೂ ಎಲ್ಲ ಮನೆತನಕ್ಕೂ ಎಲ್ಲ ಜನಕ್ಕೂ ತನ್ನದೇ ಆದ ಧರ್ಮ ನೀತಿ ಪರಂಪರೆ ದುಡಿಯುತ್ತದೆ ಅದಕ್ಕೆ ನೋವಾದಾಗ ಎಲ್ಲರಿಗೂ ನೋವಾಗ್ತದೆ ಹಾಗೆ ರಾಷ್ಟ್ರಕ್ಕೂ ಒಂದು ಧರ್ಮ ನೀತಿ ಇದೆ ಎಲ್ಲ ಜನಾಂಗಕ್ಕೂ ಇದೆ ಅದನ್ನು ನಾವು ತಿರಸ್ಕರಿಸ್ತಬಾರ್ದು ಹೆಚ್ಚಿನ ಪ್ರೋತ್ಸಾಹ ಕೊಡಬಾರ್ದು ಅದು ಹೆಂಗ್ ಮದುವೆ ಹೋಗ್ತಾ ಇರ್ತದೆ ಧರ್ಮದಲ್ಲಿ ರಾಜಕೀಯ ಇರಬಾರ್ದು ಅದು ಅಪಾಯ ಆಗ್ತದೆ ಪ್ರಜಾಪ್ರಭುತ್ವಕ್ಕೆ ರಾಜಕೀಯಕ್ಕೆ ಅಪಾಯವಾಗ್ತದೆ ರಾಜಕೀಯ ಬೆರೆಸ್ಬಾರ್ದು ಇಲ್ಲಪ್ಪ ಈಗ ಧರ್ಮದ ಮೇಲೆನೂ ಒಟ್ಟು ಕೇಳಿ ಅಧಿಕಾರಕ್ಕೆ ಬಂದಂತ ಪರಿಸ್ಥಿತಿ ಸೃಷ್ಟಿಯಾಗದೇಶ್ ಧರ್ಮಾಧಾರಿತ ರಾಜಕಾರಣ ಅಲ್ಲ ನೀವ್ ಈಗ ಧರ್ಮದ ಧರ್ಮ ರಾಜಕೀಯ ಬೆಳೆಯಬಾರದು ಅಂತ ಹೇಳಿದ್ರೆ ನಾವು ಒಂದು ಜನರ ನಡುವಲ್ಲ ದ್ವೇಷ ಗೊತ್ತಾಗಲ್ಲ ಅದನ್ನ ಅವರೇ ಹೇಳ್ಬೇಕು ಏನ್ ನೋವಾಯ್ತು ನಿಮಗೆ ಸಮಾಜ ಕೇಳಿ ಇಲ್ಲ ನಾವು ತಿಳ್ಕೋಬೇಕು ಏನು ಹಿಂಗಿರ್ಬೋದಲ್ವೇ ಸಾವಿರಾರು ವರ್ಷಗಳ ದಾಸ್ಯ ಅನುಭವಿಸ್ತರಿಗೆ ಗೊತ್ತು ಪ್ರತಿ ವರ್ಷ ನಮ್ಮ ಸುಳ್ಳಿಗಳ ಮನೆಯಲ್ಲಿ ಈ ಶ್ರಾವಣ ದೇವರ ಪೂಜೆ ಮಾಡಿಸ್ತಾರೆ ಪದ್ಧತಿ ಅವ್ರಿಗೂ ನಮಗೂ ಒಂದು ಪದ್ಧತಿ ಗದಿಗ ನಮ್ಮ ವರ್ಷಕ್ಕೆ ವರ್ಷಕ್ಕೊಸಿ ಕಲಿಸ್ತಾರೆ ಓದೋರಲ್ಲಿ ಬಂದಿದ್ದರೆ ಮನುಷ್ಯ ಎಷ್ಟೋ ತಪ್ಪು ಮಾಡಿದರೂ ಆ ಭಗವಂತ ಕ್ಷಮಿಸ್ತಾನಂತೆ ಮನುಷ್ಯ ಪ್ರಾಣಿ ಭೂಮಿ ಏನು ಮಾಡಿದರೂ ಸೃಷ್ಟಿಕರ್ತ ಅವನೇ ಅಲ್ಲದೆ ಅವನು ಕ್ಷಮಿಸ್ತಾನಂತೆ ಆದರೆ ಮನುಷ್ಯ ಮಾಡಿದ ಕರ್ಮಗಳು ಅವನು ಕ್ಷಮಿಸ್ತಾನಂತೆ ಭಗವಂತ ಕ್ಷಮಿಸಿದರೂ ಮನುಷ್ಯ ತಾನು ಮಾಡಿದ ಕರ್ಮಗಳನ್ನು ಅವೇಖಿಪ್ಸಲ್ಲ ಹಾಗಾಗಿ ಮನುಷ್ಯನ ಕರ್ಮ ಬಾಧೆಗಳು ಹೆಚ್ಚಾದಾಗ ಇವೆಲ್ಲ ಸಾಮೂಹಿಕವಾಗಿ ಅನುಭವಿಸಲೇಬೇಕಾಗ್ತದೆ ಹಾಗೆ ಮಳೆ ಬೆಲೆ ಭೂಕಂಪಗಳು ಹತ್ತು ಕಿಪ್ಪುಗಳು ಅಥವಾ ನಡೀತಾ ಇರ್ತವೆ ಏನು ಆಗಲ್ಲ ಅವರು ತಮಾಷೆ ಅಂತ ಬರುತ್ತೆ ಮಳೆ ಏನು ತೊಂದರೆ ಇಲ್ಲ ಈ ಬಾರಿ ಏನಾದ್ರು ಇದೇ ಪರಿಸ್ಥಿತಿ ಮುಂದುವರಿ ಇಲ್ಲ ಚೆನ್ನಾಗಿ ತೊಂದರೆ ಏನಾಗುತ್ತೆ ಇರ್ಬೋದು ಅನುಕೂಲ ಆಗುತ್ತೆ ಆ ಥರ ಏನು ಮಟ್ಟಕ್ಕೆ ಮಟ್ಟಕ್ಕೆ ಚೆನ್ನಾಗಾಗುತ್ತೆ ಮೊನ್ನೆ ಶ್ರಾವಣ ಮಧ್ಯಭಾಗದಲ್ಲಿ ಮಳೆ ಬರ್ತಾರೆ ಉತ್ತರ ಕರ್ನಾಟಕದಲ್ಲಿ ಆಯಿತು ಎಲ್ಲ ಕಡೆಗೂ ಈಗ ನಾ ಈಗ ಹಮಾಸ್ಯನ ಬರುತ್ತೆ ತೊಂದರೆ ಅಮಾಶೆ ನಂತರ ಈ ಕಡೆ ಈ ರಾಜಕೀಯದಲ್ಲಿ ಬೇರೆ ಬೇರೆ ರೀತಿಯ ಬೆಳವಣಿಗೆ ಮೈತ್ರಿಗಳು ಪಕ್ಷಗಳು ಚುನಾವಣೆ ಬಗ್ಗೆ

ದೇಶದಕ್ಕೆ ಹೋಗ್ತದೆ ಹೋಗ್ತಾ ಇದಕ್ಕೆ ಹೋಗ್ತದೆ ಸದ್ಯಕ್ಕೆ ತೊಂದರೆ ಇಲ್ಲ ಅನೇಕ ಆಪತ್ತುಗಳಿದ್ದಾವೆ ಅದೇ ಬಂದೆ ಹೇಳಿದ ಭೂಕಂಪಗಳಾಗ್ತವೆ ಮೊನ್ನೆ ಫಾರಿನ ಕಡೆ ಮಳೆ ಜಾಸ್ತಿ ಆಗ್ತದೆ ಇಲ್ಲೂ ಉತ್ತರದಲ್ಲಿ ಮಳೆ ಅಂತೇಳಿರೋದು ಹಾಗಾಗ್ತದೆ ದೊಡ್ಡ ದೊಡ್ಡ ಗಳಿಗೆ ಆಪತ್ತು ಇದೆ ತೊಂದರೆಗಳಿದ್ದಾವೆ ಭೂಕಂಪಗಳಾಗಂಥದ್ದು ಆಹಾಕಾರಗಳಾಗ್ತದೆ ರಾಜಕೀಯ ಅಸ್ಥಿರತೆ ಉಂಟಾಗ್ತದೆ ಅವನು ಇವಾಗ ಪ್ರಾಕೃತಿಕವಾಗಿ ಬೆಳೆಸಿಕೊಂಡು ಹೋಗ್ತಾನೆ ರಾಜಕೀಯ ಅಸ್ಥಿರತೆ ಅಂದ್ರೆ ಅದನ್ನು ಸ್ವಲ್ಪ ಬಿಡಿ ಸೇರಿದ್ರೆ ಹೆಂಗಿರುತ್ತೆ ನೀವೇ ನೋಡುವಂತ ನಮಗೆ ಗೊತ್ತಾಗಿಲ್ಲ ಯಾವ ರೀತಿ ರಾಷ್ಟ್ರ ರಾಜಕೀಯದಲ್ಲಿ ಅಸ್ಥಿರತೆ ಉಂಟಾಗ್ತದೆ ಎರಡೂ ಇದೆ ರಾಜ್ಯದ ರಾಷ್ಟ್ರ ರಾಜ್ಯ ಎರಡೂ ಇಲ್ಲಿ ಅಸ್ಥಿರತೆ ಕಾಣುತ್ತೆ ಎಲ್ಲ ಕಡೆ ಈ ಧರ್ಮ ಧರ್ಮ ಅವರಿಗೆ ದೊಡ್ಡದು ಇದು ಭಾರತದಲ್ಲಿ ಸಕ್ಯದಾರ ಜಾತ್ಯತೀತವಾದ ಇದೆ ಮತ್ತು ಅವರ ಧರ್ಮ ನೋವಾದಾಗ ಅವರು ವ್ಯಕ್ತಪಡಿಸೋದು ಸಹಜ ಅದು ತಪ್ಪೇನಲ್ಲ ಅದ್ರ ಬಗ್ಗೆ ನಾವು ಯಾವುದೇ ಪರ ಬಿಡೋದು ಹೇಳುವಂಥದ್ದೇ ವಿಚಾರವಲ್ಲ ಒಂದು ಸಲವನ್ನು ಎಲ್ಲ ದೇಶಕ್ಕೂ ಎಲ್ಲ ಮನೆತನಕ್ಕೂ ಎಲ್ಲ ಜನಕ್ಕೂ ತನ್ನದೇ ಆದ ಧರ್ಮ ನೀತಿ ಪರಂಪರೆ ದುಡಿಯುತ್ತದೆ ಅದು ನೋವಾದಾಗ ಎಲ್ಲರಿಗೂ ನೋವಾಗ್ತದೆ ಹಾಗೆ ರಾಷ್ಟ್ರಕ್ಕೂ ಒಂದು ಧರ್ಮ ನೀತಿ ಅದನ್ನು ನಾವು ತಿರಸ್ಕರಿಸಬಾರ್ದು ಹೆಚ್ಚಿನ ಪ್ರೋತ್ಸಾಹ ಕೊಡಬಾರ್ದು ಅದು ಹೆಂಗದೇ ನಟ ಧರ್ಮದಲ್ಲಿ ರಾಜಕೀಯ ಇರಬಾರ್ದು ಅದು ಅಪಾಯ ಆಗ್ತದೆ ಪ್ರಜಾಪ್ರಭುತ್ವ ರಾಜಕೀಯಕ್ಕೆ ಅಪಾಯವಾಗ್ತದೆ ರಾಜಕೀಯ ಬೆರೆಸಬಾರ್ದು ಇಲ್ಲಪ್ಪ ಈಗ ಧರ್ಮದ ಮೇಲೆ ಕೇಳಿ ಅಧಿಕಾರಕ್ಕೆ ಬಂದಂತ ಪರಿಸ್ಥಿತಿ ಸೃಷ್ಟಿಯಾಗಿದೆ ದೇಶದೊಳಗೆ ಧರ್ಮಾಧಾರಿತ ರಾಜಕಾರಣ ಅವರಿಗೆ ಸಂಬಂಧಪಟ್ಟದ್ದು ಅಲ್ಲ ನೀವು ಹೇಳಿದ್ರಲ್ಲ ಈಗ ಧರ್ಮದ ಧರ್ಮ ರಾಜಕೀಯ ಬೆರಿಬಾರದು ಅಂತ ಹೇಳಿದ್ರಲ್ಲ ಆದ್ರೆ ನಾವು ಒಂದು ಜನ ಜನರ ನಡುವೆಲ್ಲ ದ್ವೇಷ ಬಿತ್ತಿ ಓಟು ಬೆಳ್ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗ್ಯದ ನೀರಿನಲ್ಲಿ ದೋಣಿ ಇರ್ಬೇಕು ದೋಣಿ ನೀರು ಇರ್ಬೇಕು ದೋಣಿ ಉಳ್ಳ ನೀರಿದ್ರೆ ಏನಾಗ್ತದೆ ಹುಡುಕ್ತದೆ ನೀರಿನ ಮೇಲೆ ದೋಣಿದ್ರೆ ಹೋಗ್ತದೆ ಒಂದಿನ ಲೈವ್ ಆಗ್ತದೆ ದೋಣಿ ಮೇಲೆ ನೀರು ಬರುವಂತ ಪರಿಸ್ಥಿತಿ ಮನುಷ್ಯರೆಲ್ಲ ಜನರಾದಂಗೆ ವಿದ್ಯೆ ಬಂದಂಗ ಈ ಜಾತಿ ವ್ಯವಸ್ಥೆ ಎಲ್ಲ ಕಡಿಮೆ ಆಗ್ಬೇಕಾಗತ್ತೆ ಅದ್ರ ಬದಲಾಗಿ ಈ ರಾಜಕೀಯದವರೇ ಜಾತಿ ಜನರು ಪೂರ್ಣವಾದ ಜ್ಞಾನ ಯಾವ ಮನುಷ್ಯನಿಗಿರಲ್ಲ ಅವಾಗ ಇವೆಲ್ಲ ಪ್ರೋತ್ಸಾಹ ಸಂಪೂರ್ಣವಾದ ಜ್ಞಾನ ಗಳಿಸಿ ಯಾವುದಕ್ಕೂ ಅವಕಾಶ ಇಲ್ಲ ಅರಿವು ಹೇಳ್ತೀವಲ್ಲ ನಾವು ತಿಳಿದ್ರೆ ಎಷ್ಟು ಅಂತ ಇವೆಲ್ಲ ಬರ್ತದೆ